ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಪಟ್ಟಣದ ಎಸ್ಡಿವಿಎಸ್ ವಿದ್ಯಾಸಂಸ್ಥೆಯಲ್ಲಿ ಜನವರಿ ಹದಿನಾರರಂದು duggahatti veerabhadrappa ಅಭಿನಂದನಾ ಸಮಾರಂಭ ಹಾಗೂ ದುಗ್ಗಹಟ್ಟಿ ಧೀಮಂತ ಕೃತಿ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. Yelanduru ಪಟ್ಟಣದ ಡಿಎಸ್ವಿಎಸ್ ವಿದ್ಯಾಸಂಸ್ಥೆಯಲ್ಲಿ ಮಂಗಳವಾರ ಬೆಳಿಗ್ಗೆ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳಾದ ಮಲ್ಲಿಕಾರ್ಜುನ ಸ್ವಾಮಿಯವರು ಮಾತನಾಡಿ, ನಮ್ಮ ತಂದೆಯವರಾದ ದುಗ್ಗಹಟ್ಟಿ ವೀರಭದ್ರಪ್ಪನವರು ತೊಂಬತ್ತು ವರ್ಷ ಸಾರ್ಥಕ ಬದುಕನ್ನ ನಡೆಸಿಕೊಂಡು ಬಂದಿರುವ ಸಂದರ್ಭದಲ್ಲಿ ಅವರಿಗೆ ಅಭಿನಂದನಾ ಸಮಾರಂಭ ಹಾಗೂ ಅವರ ಧೀಮಂತ ವ್ಯಕ್ತಿತ್ವ ಕುರಿತು ರಚಿಸಿರುವ ದುಗ್ಗಹಟ್ಟಿ ಧೀಮಂತ ಕೃತಿ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಜನವರಿ ಹದಿನಾರರಂದು ಸಂಸ್ಥೆಯ ಆವರಣದಲ್ಲಿ ಸಂಜೆ ನಾಲ್ಕು ಗಂಟೆಗೆ ಬಿಡುಗಡೆ ಮಾಡಲಾಗುತ್ತಿದ್ದು, ಈ ಕೃತಿಯಲ್ಲಿ ವೀರಭದ್ರಪ್ಪನವರ ಜೀವನ ಮತ್ತು ಸಮಾಜ ಸೇವೆಯ ಬಗ್ಗೆ ನೂರ ಇಪ್ಪತ್ತೈದು ಪುಟಗಳ ಕೃತಿ ಹಾಗೂ ನೂರಿಪ್ಪತ್ತೈದು ಪುಟಗಳ ತಾಲೂಕಿನ ಐತಿಹಾಸಿಕ ಮತ್ತು ಸಂಪೂರ್ಣ ಮಾಹಿತಿ ಸಂಗ್ರಹಿಸಿ ಪುಸ್ತಕವನ್ನ ರಚನೆ ಮಾಡಲಾಗಿದೆ ಅಂತ ತಿಳಿಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷರಾದ ಮದ್ದೂರು ವಿರೂಪಾಕ್ಷ, ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ವೀರಭದ್ರ ನಾಯಕ ಹಾಗೂ ಸಂಸ್ಥೆಯ ಪದಾಧಿಕಾರಿಗಳು, ಶಿಕ್ಷಕರಾದ ಗುಂಬಳ್ಳಿ ಬಸವರಾಜ್, ಮಹದೇವ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಮಾಡಿದ್ರು. ಬಟ್ ಮಲೆಯೂರು ಗುರುಸ್ವಾಮಿಯವರು ಸಹ ಈ ನಿಟ್ಟಿನಲ್ಲಿ ಭಾಳ ನಮಗೆ ಕೈಜೋಡಿಸಿದ್ರು. ಬಟ್ ಅವ್ರು ಹೇಳ್ತಾ ಇದ್ರು, ನೀವು ತಪ್ಪು ಮಾಡಿದ್ರಿ, ಮೊದಲೇ ನನ್ನ ಹತ್ರ ಬಂದಿದ್ರೆ ನಾನು ಒಂದೊಂದು ಸಬ್ಜೆಕ್ಟ್ ಒಬ್ಬೊಬ್ರು ಕೊಟ್ಟು ಮಾಡಿಸ್ತಾ ಇದ್ದೆ, ಆವಾಗ ಅದು ರಿಪೀಟ್ ಆಗ್ತಿರ್ಲಿಲ್ಲ ಅಂತಂದ್ರು. ಆ, ಅದು ಒಂಥರ ಸರಿ ಅನ್ನಿಸ್ತು. ಆದರೆ ನಾವು ಅದನ್ನ ಮಾಡಿ ಕಾಲ ಮೀರೋಗಿತ್ತು ಅವ್ರಿಗೆ ನಾವು ಕೊಟ್ಟಾಗ. ಅವ್ರು ಹೇಳೋದು ಕರೆಕ್ಟ್. ಅದು ಒಂದು ಸಬ್ಜೆಕ್ಟು ಈಗ ಮಾದೇ ಮಾದೇ ಇದು ಶುಗರ್ ಫ್ಯಾಕ್ಟ್ರಿ ಬಗ್ಗೆ ಕೆಲಸ ಮಾಡಿದ್ರು ಡೈರೆಕ್ಟ್, ಆ ಅದ್ರ ಬಗ್ಗೆ ಕೆ ವಿ ಕೆ ಕೃಷಿ ವಿಜ್ಞಾನ ಕೇಂದ್ರ ಮಾಡಿದ್ರು, ಅದ್ರ ಬಗ್ಗೆ ಒಂದು ಮಾಡಿಬೋದಿತ್ತು. ನರಸೀಪುರದಲ್ಲಿ ಇದು ಶರಣರು ವಿದ್ಯೋದಯ ಸ್ಕೂಲ್ ಮಾಡಿದ್ರು, ಅದ್ರ ಬಗ್ಗೆ ಒಂದು ರೈಟಪ್ ಮಾಡ್ಬೋದಾಗಿತ್ತು. ನೇರಳೆ ಬಗ್ಗೆ ಹೊರದೇಶಕ್ಕೆ ಜಪಾನಲ್ಲೆಲ್ಲ ಹೋಗಿದ್ರು, ಅದ್ರ ಬಗ್ಗೆ ಒಂದು ಬರೀಬೋದಿತ್ತು. ಮತ್ತೆ ಶೈಕ್ಷಣಿಕವಾಗಿ ಬರೀಬೋದಿತ್ತು. ಬಿಳಿಗಿರಿ ಬೆಟ್ಟ ರಸ್ತೆದೇ ಒಂದು ಬರೀಬೋದಿತ್ತು. ಮತ್ತೆ ಬೆ ಗಂಗವಾಡಿ ದೇವಸ್ಥಾನದ್ದು ಒಂದು ಬರೀಬೋದಿತ್ತು. ಬೇರೆ ಬೇರೆ ಅವ್ರವ್ರು ಏನೇನು ಮಾಡಿದ್ರು ಅದನ್ನು ಸಬ್ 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 ಸಪ್ರೇಟೇ ಮಾಡ್ಕೊಂಡ್ ಬರ್ಬೋದಾಗಿತ್ತು. ಬಟ್ ಆಗೋಗಿದೆ ಅಂತೇಳಿ ಪಾಪ ಅವರೂ ಕೊನೆಗ ಇದರಲ್ಲಿ ಅದನ್ನ ಮಾಡಿ ಮಾಡಿಕೊಟ್ರು. ಅವರು ಮಾಡಬೇಕು ಅಂತ ಪುಸ್ತಕ ಬಿಡುಗಡೆ ಮಾಡಬೇಕು ಅಂತ ಹೋದ ಸಂದರ್ಭದಲ್ಲಿ ಅವರು ಅನಾರೋಗ್ಯಕ್ಕೆ ತುತ್ತಾದ್ರು, ಮತ್ತೆ ಕೈ ಬಿಟ್ವಿ. ಮತ್ತೆ ಅವರು ಸಹ ಇದಾಗಲೇ ಇಲ್ಲ, ಚೇತರಿಸ್ಕೊಳ್ಳೇ ಇಲ್ಲ. ಆಮೇಲೆ ಎಲ್ಲರೂ ಇದು ಮಾಡಕ್ ಶುರು ಮಾಡಿದ್ರು. ಆ ಮಲೆಯೂರು ಗುರುಸ್ವಾಮಿ ತೀರ್ಕೊಂಡ್ಮೇಲೆ ಅವ್ರ ಬಗ್ಗೆ ಒಂದು ಲೇಖನ ಬಂದ್ಬಿಡ್ತು, ನೀವು ಇದನ್ನು ಇದು ಮಾಡಿಲ್ವಲ್ಲ ಅನ್ನೋದ್ರ ಬಗ್ಗೆ ನಮಗೆ ತುಂಬಾನೇ ಇದು ಮಾಡ್ತಾ ಇದ್ರು. ಹಂಗಾಗಿ ಅದು ಇಲ್ಲಿವರೆಗೆ ಆಯ್ತು. ಬಟ್ ಇದು ನಿಜವಾಗ್ಲೂ ಒಂದು ತೊಂಬತ್ತನೇ ಇಸ್ವಿ ವರ್ಷಕ್ಕೆ ಅವ್ರನ್ನ ಈ ರೀತಿ ನಾವು ಸಂತೋಷ ಪಡ್ತಕ್ಕಂಥದ್ದು. ಯಾಕೆಂದ್ರೆ ಆ ತೊಂಬತ್ತನೇ ವಯಸ್ಸಿನಲ್ಲಿ ಇರ್ತಕ್ಕಂಥವ್ರು ಕೂಡ ಇಲ್ಲಿ ಬೆರಳೆಣಿಕೆ ಜನ ಆಗ್ಬಿಟ್ಟಿದ್ದಾರೆ. ಇಡೀ ತಾಲೂಕಲ್ಲೇ ಒಂದು ಐವತ್ತು ಬಸವಣ್ಣನವ್ರು ಇದ್ದಾರೆ. ಆಮೇಲೆ ಶಿವಯ್ಯನವ್ರು ಅವರು ತೀರ್ಕೊಂಡ್ರು. ಹಾಗೆ ಅಂದ್ರೆ ನೀವು ಎಲ್ಲೋ ಬಂದಾಗ ಸನ್ನಿವೇಶಗಳು ಬಂದಾಗ ಇದನ್ನ ಹಂಚ್ಕೊಂಡ್ರೆ ಎಲ್ಲೋ ಒಂದು ಕಡೆ ಅದರ ಒಂದು ವಾಸನೆಯಿಂದನೋ ಏನೋ ಒಂದು ಕೆಲಸ ಆಗ್ಬೋದು. ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ಏನಾಗುತ್ತೆ ಅನ್ನೋಕೆ ಇಲ್ಲಿ ನಾವು ಡಿಗ್ರಿ ಕಾಲೇಜನ್ನ ಮಾಡ್ಕೊಳಕ್ಕಾಗಿಲ್ಲ. ನಾಲ್ಕು ಜನ ಎಮ್ ಎಲ್ ಎಗಳು ಬಂದರು. ನಾಲ್ಕು ಜನ ಎಮ್ ಎಲ್ ಎಗಳು ಫಸ್ಟ್ ಬಂದಾಗ ನನ್ನ ಮೊದ್ ನನ್ನ ಮೊದಲನೇ ಕೋರಿಕೆನೇ ಅದು.
ಅದು ಗೆದ್ದು ವಾಪಸ್ ಹೊಟ್ಟೋಯ್ತದು.
ನೀವು ಡಿಗ್ರಿ ಕಾಲೇಜ್ನ ಫಸ್ಟ್ ಅವ್ರು ಯಾರೇ ಎಮ್ ಎಲ್ ಎ ಆದ್ರೂ ಫಸ್ಟ್ ಹೋಗೋರು ಕೇಳ್ಕೊತಿದ್ದೆ. ನಾನು ವೈಯಕ್ತಿಕವಾಗಿ ಏನು ಕೇಳ್ತಿರ್ಲಿಲ್ಲ, ಅವ್ರನ್ನೇ ಕೇಳ್ತಿದ್ದು. ಆದರೂ ಯಾಕೆ ಏನೋ ಗೊತ್ತಾಗಲಿಲ್ಲ, ಅದು ಇವತ್ತಿನವರೆಗೂ ಅದು ಕೈ ಬಿಡಲೇ ಇಲ್ಲ.
ನೆನೆಗುದಿಗೆ ಬಿತ್ತು, ನೆನೆಗುದಿಗೆ ಬಿತ್ತು.
ಹಾಂ, ನೆನೆಗುದಿಗೆ ಬಿದ್ದೋಯ್ತು. ಯಾಕೆ ನಾವು ಹೇಳ್ತೇನೆ, ಈಗ ನಾನೇ ಇಲ್ಲಿ ಪಿ ಯು ಸಿ ಮಾಡೋಕೆ ನಾನು ಅದ ಯೋಚನೆ ಮಾಡ್ತೀನಿ. ಇಲ್ಲಿ ಯಾಕೆ ಯೋಚನೆ ಮಾಡ್ತೀನಿ ಅಂದರೆ, ನೈನ್ತ್ ಟೆಂತ್ ಬಂದಿರೋ ಮಕ್ಕಳ ಆಲೋಚನೆಗಳನ್ನು ನೋಡಿದ್ರೆ ಇವತ್ತು ಸಣ್ಣ ಮಕ್ಕಳ ಮೇಲೆ ಪರಿಣಾಮ ಬೀರ್ತದೆ, ಟೆಂತ್ ಮಕ್ಕಳದೇ ಮಕ್ಕಳಿಗೆ ಬೀಳ್ತದೆ. ಇದು ಪಿ ಯು ಸಿ ಮಾಡಿಬಿಟ್ರೆ ಹೆಂಗೆ ಆ ಮಕ್ಳದ್ದು ಇನ್ನೂ ಇನ್ಫ್ಲೂಯೆನ್ಸ್ ಆಗ್ಬಿಡುತ್ತಲ್ಲ ಅಂತ ಯೋಚನೆ ಮಾಡ್ತೀವಿ. ಅದ್ರಲ್ಲಿ ಅಲ್ಲಿ ನೋಡಿದ್ರೆ ಕರ್ನಾಟಕ ಪಬ್ಲಿಕ್ ಸ್ಕೂಲಲ್ಲಿ ಶುರು ಮಾಡ್ಬಿಟ್ರು, ಡಿಗ್ರಿ ಕಾಲೇಜ್ವರೆಗೂ ಅಲ್ಲಿ ಅಂದರೆ ನಾವು ಸುಮ್ಮನೆ ಸಂಬಂಧ ಪಡೆದಿರೋ ವಿಷಯ. ಆದ್ರೂ ನಾವು ಈ ಥರ ಶೈಕ್ಷಣಿಕವಾಗಿ ಮಾತಾಡ್ತಾರೆ, ಬೆಳ ಬೆಳವಣಿಗೆ ದೃಷ್ಟಿಯಿಂದ, ತಾಲೂಕಿನ ಹಿತದೃಷ್ಟಿಯಿಂದ.
ಶೈಕ್ಷಣಿಕವಾಗಿ ಮಾತಾಡ್ಬೋದು ಇದನ್ನೆಲ್ಲ.
ನಾವು ನಮ್ಮ ತಂದೆಯವರು ತಾಲೂಕಿನ ಒಂದು ಬೆಳವಣಿಗೆಗೋಸ್ಕರನೇ ಕಷ್ಟಪಟ್ಟಿರೋದ್ರಿಂದ ನಾವು ಒಂಚೂರು ಅವ್ರ ಬ ಇದನ್ನ ಉಳಿಸ್ಕೊಂಡು ಹೋಗೋದಕ್ಕೆ ಏನಾದ್ರು ಸಾಧ್ಯವಾದಷ್ಟು ಮಾಡ್ಕೊಂಡು ಹೋಗೋಣ ಅನ್ನೋದಕ್ಕೆ. ಯಾರೇ ಅಧಿಕಾರಿಗಳು ಬಂದರು ಅಷ್ಟೇ, ಒಂದು ಮೂವತ್ತ್ಮೂರು ಹಳ್ಳಿ ಒಳ್ಳೆಯ ತಹಸೀಲ್ದಾರ್ ಬಂದ್ಬಿಟ್ರೆ ಡೆವಲಪ್ ಮಾಡ್ಬೋದು. ಒಂದು ದಿವ್ಸಕ್ಕೊಂದು ಇಡೀ ತಾಲೂಕಿನ ಸುತ್ತಬೋದು ಅವರು, ಹಿಂಗೆ ಹೋಗಿ ಹಿಂಗೆ ಬರ್ಬೋದು. ಅಷ್ಟು ನಮ್ಮ ತಾಲೂಕು ಇದಾಗಿದೆ ನೋಡಿ. ನಿನ್ನೆ ಜಾಗೀದಾರ್ ಪೂರ್ಣನ ಮನೆಯವ್ರನ್ನ ಫಂಕ್ಷನ್ ಅಂತಂದಾಗ ಅವ್ರು ಭಾಳ ಸಂತೋಷ ಕೊಟ್ಬಿಟ್ರು. ನಮ್ಮ ಒಂದು ಇದರಲ್ಲಿ ಒಂದು ಕೆಲಸ ಆಯ್ತಲ್ಲ ಬರಬೇಕು. ಅಷ್ಟು ವಯಸ್ಸಿನವರೆಲ್ಲ ಅವ್ರ ಬಗ್ಗೆ ಅಪಾರವಾದ ಗೌರವ ಇತ್ತು. ಬಟ್ ಇದು ನಾವು ಮುಂದಿನ ಪೀಳಿಗೆಗೆ ಇದನ್ನು ಕೊಡಬೇಕು ಅನ್ನೋದು ನನ್ನ ಇದು. ನಾನೇನೆ ಈಗ ಒಂದು ಯೋಚನೆ ಮಾಡೋದಾದ್ರೆ ಈ ಪುಸ್ತಕ ಬರೀದಿದ್ರೆ ನಾಗೇಂದ್ರ ನನ್ನ ಮಗನಿಗೆ ನಮ್ಮ ಇತಿಹಾಸ ಗೊತ್ತಿರ್ತಿದ್ದಿಲ್ಲ. ಈಗ ಅವನಿಗೆ ಈಗ ಅವನಿಗೆ ನಮ್ಮ ಈ ಪುಸ್ತಕ ಓದಿದ್ಮೇಲೆ ನಮ್ಮ ತಾತ ಹೀಗಿದ್ರು, ಮುತ್ತಾತ ಹೀಗಿದ್ರು, ನಾವು ಸ್ವಲ್ಪ ಅದೇ ಥರದಲ್ಲಿ ಹೋಗ್ಬೇಕು ಅನ್ನೋದು. ನೆನ್ನೆ ನಿವೃತ್ತಿಯಾಗಿ ಅದೇ ಮಾತಾಡ್ತಾ ಇದ್ವಿ. ಶಾಲಾಭಿವೃದ್ಧಿ ಸಮಿತಿಗಳಲ್ಲಿ ಶಾಲೆಗೆ ದಾನ ಮಾಡಿದವರು ದಾ ಅಭಿವೃದ್ಧಿ ಸಮಿತಿಗಳು ಇರ್ತಿದ್ರು. ಈಗ ಏನ್ ಮಾಡ್ಬಿಟ್ಟಿದ್ದಾರೆ ಅಂದ್ರೆ ಆ ಸಮಿತಿಗಳಿಂದ ತೆಗೆದ್ಬಿಟ್ಟಿದ್ದಾರೆ. ತೆಗೆದಿರೋದ್ರಿಂದ ಎರಡು ತರ ಅನಾನುಕೂಲ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.